ನಾವು ಪೋಷಕಾಂಶಗಳು.
ನಾನು ಕಾರ್ಬೋಹೈಡ್ರೇಟ್ಸ್. ನಾನು ರಾಗಿ, ಗೋಧಿ, ಜೋಳ, ನವಣೆ, ಸ್ಯಾನ್, ಬ್ರೆಡ್, ಜೇನುತುಪ್ಪ ಇವುಗಳಲ್ಲೆಲ್ಲ ಇರುತ್ತೇನೆ. ನನ್ನ ಅಗತ್ಯ ನಿಮಗೆ ತುಂಬ ಇದೆ. ನನ್ನ ಸೇವಿಸುವುದರಿಂದ ನಿಮ್ಮ ದೇಹಕ್ಕೆ ಶಕ್ತಿ ಸಿಗುತ್ತದೆ.
ನಾನು ಲಿಪಿಡ್. ನಾನು ಶೇಂಗಾ, ಮಾಂಸ, ಮೀನು, ಒಣಕೊಬ್ಬರಿ, ಎಳ್ಳು, ಮೊಟ್ಟೆಯ ಹಳದಿ ಭಾಗದಲ್ಲಿ ಇರುತ್ತೇನೆ. ನನ್ನನ್ನು ಸೇವಿಸುವುದರಿಂದ ನಿಮ್ಮ ದೇಹಕ್ಕೆ ಹೆಚ್ಚಿನ ಶಕ್ತಿ ಸಿಗುತ್ತದೆ.
ನಾನು ಪ್ರೋಟೀನ್. ನಾನು ಅವರೆಕಾಯಿ, ತೊಗರಿ, ಅಲಸಂದೆ, ಹಾಲು, ಹೆಸರುಕಾಳು, ಸೋಯಾಬೀನ್ ಇವುಗಳೆಲ್ಲ ಇರುತ್ತೇನೆ. ನಿಮ್ಮ ಆರೋಗ್ಯದಲ್ಲಿ ನನ್ನ ಪಾತ್ರ ಬಹಳ ಮಹತ್ವವಾಗಿದೆ. ನನ್ನನ್ನು ಸೇವಿಸುವುದರಿಂದ ನಿಮ್ಮ ಜೀವಕೋಶ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ.
ನಾನು ವಿಟಮಿನ್. ಮೆಂತೆ, ಕ್ಯಾರೆಟ್, ಮೊಳಕೆ ಕಾಳು, ಮೀನಿನ ಎಣ್ಣೆ, ಹಸಿರು ಹಳದಿ ತರಕಾರಿಗಳಲ್ಲಿ ಇರುತ್ತೇನೆ. ನನ್ನನ್ನು ಸೇವಿಸುವುದರಿಂದ ನಿಮ್ಮ ದೇಹದ ಆರೋಗ್ಯ ಚೆನ್ನಾಗಿರುತ್ತದೆ.
ನಾನು ಖನಿಜ ಲವಣಗಳು. ತರಕಾರಿ, ಹಣ್ಣು, ನಿಂಬೆ, ಏಕದಳ ಧಾನ್ಯಗಳು ಇರುತ್ತೇನೆ. ನನ್ನನ್ನು ಸೇವಿಸುವುದರಿಂದ ಹಲ್ಲು, ಮೂಳೆ ಗಟ್ಟಿಯಾಗುತ್ತದೆ.
ನಾನು ನೀರಾಂಶ. ನಾನು ಸೌತೆಕಾಯಿ, ಕಲ್ಲಂಗಡಿ, ದ್ರಾಕ್ಷಿ, ಮೂಲಂಗಿ, ಕುಂಬಳಕಾಯಿ, ಬದನೆಕಾಯಿ, ಕೋಸು, ಹೂಕೋಸು ಇವುಗಳಲ್ಲಿ ಇರುತ್ತೇನೆ. ನಾನು ನಿಮ್ಮ ಆಹಾರದ ಪೋಷಕಾಂಶ ಹೀರಿಕೊಳ್ಳಲು ಸಹಾಯವಾಗಿದ್ದೇನೆ.
Very good.